ಜನ್ನತ್ಗೆ ಕಳಿಸ್ತೀನಿ ಪ್ರತಿ ಸಲ ಹೇಳ್ತಾರ, ನಾವು ಜನ್ನತ್ ಕಳಿಸ್ತೀವಿ, ಜನ್ನತ್ ಕಳಿಸ್ತೀವಿ ಅಂತೇಳಿ.
MLA ಮಾಡಿದಕ್ಕೆ, MLA ಹೇಳಿದಕ್ಕೆ ಅದಕ್ಕೇನು ಉತ್ತರ ಅದ?
ಮತ್ತೆ ಇದು ಅರ್ಥ ಏನು? ಅದು ಅರ್ಥ ಏನು?
ಅಲ್ಲ, MLA ಹೇಳಿದಕ್ಕೆ ಅದಕ್ಕೇನು ಉತ್ತರ ಅದ?
ಇಲ್ಲ, ಈಗ Yatnal ಅವರನ್ನ ಕೊಲೆ ಮಾಡ್ಲಿಕ್ಕೆ ಸಂಚು ರೂಪಿಸಲಾಗಿದೆ.
ಅದು ತಪ್ಪು.
ಅದೇ ತಂತ್ರಗಾರಿಕೆ ಅವ್ರದೇ ಅದು.
ಹಾಗಾದ್ರೆ ನಾವು ಮುಖಂಡರದೀವಿ, ಯಾವುದು ನಾವು ಯಾವಾಗ ಮಾಡೋದು ರೂಪರೇಷೆ ಮಾಡಿ ನಾವು ಇದು ಹೋರಾಟ ಮಾಡ್ತೀವಿ ಅಂದೀವಿ. ಯಾವರೇ ಒಬ್ಬ ಹಾಕಿದ್ರೆ ನಮ್ಗೆ ಸಂಬಂಧ ಇಲ್ಲ. ಅವರು ಅವ್ರಂಗೆ ಕಿಡಿಗೇಡಿರಿ, ಮತ್ತಿಲ್ಲ ಬಸನಗೌಡ ಕಿಡಿಗೇಡಿ ಹಂಗೆ ಅವ್ರೇನು ಬಸನಗೌಡ ದೊಡ್ಡ ಲೀಡರ್ ಇಲ್ಲ. ಏನವ್ರೇನು 40-50 ಸಾವಿರ ಓಟ್ಲೆ ಯಾರು ಬಂದಿಲ್ರಿ. ಎಲ್ಲ ಕೂಡಿ ಎರಡು 4-5 ಸಾವಿರ ಅದನ್ನು ಬೋಕಸ್ ಓಟ್ಲೆ ಯಾರು ಬಂದಾರ. ಸುಮ್ಮನೆ ನಾ ದೊಡ್ಡ ಲೀಡರ್ ಜಾಡ್ಸಿ ಕೊಟ್ಟಿರ್ಬೇಕು. ನಾ ಅಟಲ್ ಬಿಹಾರಿ ವಾಜಪೇಯಿದೊಳಗೆ ಅದು ಏನಾಗಿರಿ ಟ್ರೈನ್ ಸುಟ್ಟು ನಮ್ಗೆ ಗೊತ್ತದ, ಯಾರ ಕೈಲೇ ಸುಡ್ಸಿರಿ, ಯಾರು ಸತ್ರು ಅದರ.
ಅವನಿಗೆ ಹೊಡೆಯುವಂತ ಅಂತ ದೊಡ್ಡ ಮಹತ್ವ ವ್ಯಕ್ತಿ ಅಂತವನು ಅಲ್ಲ ಅವ. ಯಾಕಂದ್ರೆ Bijapur ಒಂದು ಓಣ್ಯಾಗ ನಾಯಿಗೆ ಅಷ್ಟು ಕಿಮ್ಮತ್ ಐತಿ, ಅವ್ರಿಗಿಲ್ಲ. ಏನು ಒಂದ್ ನಾಯಿ ಹೊಡಿಬಹುದು, ಆದ್ರೆ ಬಸನಗೌಡ ಹೊಡಿದಿಲ್ಲ.
ಇದೇ ಹೇಳಿಕೆ ಕೇಳಿ ಪಕ್ಷದವರು ಉಚ್ಚಾಟನೆ ಮಾಡ್ಯಾರ, ಆದ್ರೆ ಸರ್ಕಾರ ನಿಮ್ದೇ ಅದು. ನೀವು ಕಾನೂನು ಕ್ರಮ ತಗೊಂಡು ಅರೆಸ್ಟ್
ಅದೇ ಹೇಳ್ತಾ ಇದ್ದೇವ್ರಿ ನೋಡ್ರಿ.
ಅರೆಸ್ಟ್ಮೆಂಟ್ ಅದು ಮಾಡಬೇಕಾದ್ರೆ ಸಹಿತ
ಆಗೈತಿ.
ಕಾನೂನು ಪ್ರಕ್ರಿಯೆ ನಡೀತದೆ.
ಈಗ Yatnal ಗೌಡ್ರಿಗೆ ನಿಮಗೂ ಏನು ವ್ಯತ್ಯಾಸ ಅನಿಸ್ತಾ ಇಲ್ಲ. ನೀವು ಬರೀ ಧಾರ್ಮಿಕ ವಿಚಾರಗಳನ್ನ ಇಟ್ಕೊಂಡು ಮಾತಾಡೋದು, ಅವರು ಧಾರ್ಮಿಕ.
ಏ ಧಾರ್ಮಿಕ ಇಲ್ರಿ, ನಾವು ಸಾರ್ವಜನಿಕ ಮಾಡ್ತೀವಿ.
ಈಗ ಅವರು ನೋಡ್ರಿ, ಅವರು ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ, ಈ ತರ ನನಗೆ ಜೀವ ಬೆದರಿಕೆ ಬಂದಂತ ಅವರು ಕೊಟ್ಟಿಲ್ಲ, ಅವ್ರ ಫಾಲೋವರ್ಸ್ ಕೊಟ್ಟಿಲ್ಲ. ನೀವು ಜನ್ನತ್ತ ಕಳಿಸ್ತಾರೆ ಅಂತೇಳಿ ಶಾಸಕರು ಹಾಕ್ಯಾರ, ನೀವು ಒಂದು FIR ಮಾಡಿಲ್ಲ. ಬರೀ ಇಟ್ಕೊಳ್ಳೋದು, ಪ್ರೆಸ್ ಮೀಟ್ ಮಾಡೋದು, ಅವ್ರಿಗೆ ನೀವು ಅನ್ಸೋದು, ನಿಮ್ಗೆ ಅವ್ರು ಅನ್ಸೋದು, ಧಾರ್ಮಿಕ ವಿಚಾರಗಳು ಸಾಮಾಜಿಕ ಸ್ವಾಸ್ಥ್ಯ ಕೆಡಿಸ್ತಾ ಇಲ್ಲ.
ಇಲ್ಲ, ಧಾರ್ಮಿಕ ಇದ್ರೊಳಗ
ನಾವು ಎರಡು ಕಂಪ್ಲೇಂಟ್ ಮಾಡೀವ್ರಿ, ಎರಡು ಕಡೆ ಮಾಡೀವ್ರಿ, ನಾವೇ ಮಾಡೀವ್ರಿ ಅದು ಕಂಪ್ಲೇಂಟ್.
ಕಳೆದ ಒಂದು ವರ್ಷ ಒಳಗೆ 4 ಕಂಪ್ಲೇಂಟ್ ಆದ್ರು ಅವನ
ಸಾಹೇಬ್ರ ಕಂಪ್ಲೇಂಟ್ ಮಾಡಿದ ಇಲ್ಲಿಂದ ಹೋಗ್ತಾರ, ಅಲ್ಲಿ ಹೈಕೋರ್ಟ್ದೊಳಗೆ ಇಷ್ಟೇ ತರ್ತಾರ. ಅವ್ರ ಬಲ್ಲಿ ಭಾಳ ರೊಕ್ಕ ಅದಾವು, ಸಿದ್ಧಿ ಸಿರಿದು ಬರ್ಚಕ್ ರೊಕ್ಕ ಬರ್ಲಾಕತ್ತಾವ, ಗೋಶಾಲೆದ ರೊಕ್ಕ ಬರ್ಲಾಕತ್ತಾವ. ಇಲ್ಲಿಂದ ಹೋಗ್ತಾರ, ಅಲ್ಲಿ ಹೈಕೋರ್ಟ್ದೊಳಗೆ ಇಷ್ಟೇ ತರ್ತಾರ. ಇದು 4ನೇ ಕಂಪ್ಲೇಂಟ್ ನಮ್ದು. ಇಲ್ಲಿ ನಾವು ಕಂಪ್ಲೇಂಟ್ ಮಾಡ್ತೀವಿ FIR, ಅದು ಹೋಗಿ ಅವ್ರು ಇಷ್ಟೇ ತರ್ತಾರೆ.
ನೋಡ್ರಿ, ಬಗಳು ಚೊಟ ಅಂತೇಳಿ ನಾವು ಸುಮ್ ಕೂತೇವು. ಏನ್ ಯಕ್ಷಿ ಮತ್ತೇನಿಲ್ಲ, ಬಗಳದೊಂದು
ನೋಡ್ರಿ ಮುಲ್ಲಾ ಸಾಬ್
ಇಲ್ರಿ, ಅವ್ನು ನಮ್ಮ ಪೈಗಂಬರು ಹೇಳಂಗೂ ಹೇಳ್ಬೇಕಾದ್ರೆ ಅನಿವಾರ್ಯ. ಅವ್ನು ಹೊಗಳ್ತಾನಂತ ಬಿಟ್ಬಿಟ್ಟೆ.
ಅವ ನಮ್ಗೆ ಹೇಳಿರಿ, ಅವ್ನ ಶಕ್ತಿ ಎಟ್ಟದ ನಮ್ಗೆ ಗೂಡ್ ಮಾಡ್ಲಿ. ಅವ ನಮ್ ಜನ್ನತ್ ಕಳಿಸ್ತಾನ, ಬಂದ್ ನಮ್ಗೆ ಹೊಡಿಲಿ, ಅವನೇ ಬರ್ಲಿ ಅವ್ನ ಮಕ್ಕಳು ತಗೊಂಡು. ನಾವು ಅದಕ್ಕೆ ನಮ್ಮ ಮೊಹಮ್ಮದ್ ಪೈಗಂಬರ್ ತಗೊಂಡಿದ್ದದು ತಪ್ಪದ ನಿಮ್ಗೆ, ನಿಮ್ಮ ದೇವ್ರಿಗೆ. ಅದು ನಾವು ಯಾರೇ ಇದ್ರಾಗ ಅಂದ್ರೆ ನಿಮ್ಗೆ ಕೆಟ್ಟತ್ತೈತಿ. ಅವ್ರ ಸಲುವಾಗಿ ನಾವು ಜೀವ ಕೊಡ್ತೀವಿ.
ಆ ವಿಚಾರಕ್ಕೆ FIR ಆಗಿದೆ ಸರ್. ಈಗ ಆ ವಿಚಾರಕ್ಕೆ
ಆ ವಿಚಾರ ಈ ವಿಚಾರ ಎರಡೂ ಕೂಡ ಮಾಡೀವ್ರಿ ನಾವು. ಆಡಿಯೋಗ ಅವ್ರಿಗೂ ಅರೆಸ್ಟ್ ಮಾಡ್ರಿ, ಅವ್ರಿಗೂ ಅರೆಸ್ಟ್ ಮಾಡ್ರಿ.
ನೀವರ ಒಂದು ಕಂಪ್ಲೇಂಟ್ ಕೊಡ್ಬೋದು.
ಯಾರಾದ್ರೂ ಕಂಡ್ರೆ
ಇಲ್ಲ ಇಲ್ಲ, ಸಾಹೇಬ್ರ.
ಸಾಹೇಬ್ರ, ನಿಮ್ ಮುಂದೆ ಹೇಳಿ ನಾವು.
ಈಗ ನಾವು ಪತ್ರಿಕಾಗೋಷ್ಠಿ ಮುಗಿದ ನಂತರ ಒಬ್ಬರು SP
ಆಲಮಗಿರಿ ಹಾಲಲ್ಲಿ ಮೀಟಿಂಗ್ ಆಗಿದ್ದು ನಿಜಾನೋ ಸುಳ್ಳು?
ಆಲಂಬಗಿರಿ ಒಳಗ ಆಗಿದ್ದು ಅದು ನಮ್ಮ ಮೊದಲನೇ ಮೀಟಿಂಗ್. ಆ ಮೀಟಿಂಗ್ ಆಗಿದ್ದು ಕೇವಲ ಇವ್ರೇನ್ ಮಾತಾಡಿದ್ರಲ್ಲ ಇವ್ರ ಸಲುವಾಗಿ ಹಾಗೂ ಇಲ್ಲಿ ಬಂದು ಆಲ್ರೆಡಿ ಹೇಳೇವ್ ನಾವು. ಅಲ್ಲಿ ಮಾಡಿದ್ ಯಾರಿಗೂ ನಾವು
ಆಲಂಗಿರಿಯಲ್ಲಿ ಸುಮ್ನೆ ಒಂದು ಮ್ಯಾರೇಜ್ ಇತ್ತಲ್ಲ, ಅಲ್ಲಿ ನಿಂತಿಸ್ ಮಾತಾಡಿದ 15 ತಾರೀಕಿಗೆ ಅದು ಪೂರ್ವಭಾವಿ ಸಭೆ ತಗೋಬೇಕು ಅದಕ್ಕೆ ಕೆಲವೊಬ್ರು ಏನ್ ಮಾಡ್ಯಾರ, ಅದಕ್ಕೆ ಮೀಟಿಂಗ್ ಆಗಿದ್ದ ಅದಕ್ಕೆ ಸುಳ್ಳು ಸುಳ್ಳು ಹೇಳಿದ್ದಾರೆ.
ಮಾಡೋದು ಅಂತ ಹೇಳಿ ಇಷ್ಟೇ.
ಅದರಿಂದ ವಿಡಿಯೋ ವೈರಲ್ ಮಾಡ್ಯಾರ. ನಾವು ನಿಮ್ಮ ಮೊನ್ನೆ ತಾನೇ ಮೀಟಿಂಗ್ ಹಂಗೆ ಹೇಳಿದಾಗ ನಿಮ್ಗೆ ನಾವು 15, 22 ಅಥವಾ 23 ತಗೋಬೇಕನ್ನೋ ಉದ್ದೇಶದಿಂದ ಮೀಟಿಂಗ್ 15 ತಾರೀಕಿಗೆ ಪೂರ್ವಭಾವಿ ಸಭೆ ತಗೊಳ್ಳೋದಿತ್ತು. ಅಲ್ಲಿ ಅವಾಗ ಇವರು ತಪ್ಪು ಕಲ್ಪನೆ ಮಾಡಿ ಅದ್ರಾಗ 15 ತಾರೀಕಿಗೆ ಐತಿ ಅರ್ಪಿಸಿ ಎಲ್ಲ ವೈರಲ್ ಮಾಡ್ತಾರ. ಅದಕ್ಕೆ ಅದು
ಮಂದಿ ಬರಬಾರ್ದು ಎಲ್ಲ.
ಈಗ ಒಂದ್ ಪ್ರಶ್ನೆ
15 ತಾರೀಕು ಪೂರ್ವಭಾವಿ ಮೀಟಿಂಗ್ ಮಾಡ್ತೀವ್ರಿ. ಇಲ್ಲ, ಇನ್ನ ಪೂರ್ವಭಾವಿ ಮೀಟಿಂಗ್ ಆಗ್ಬೇಕ್ರಿ.
ನೀವು ಅದಕ್ಕಿಂತ ಮೊದಲೇ ವೈರಲ್ ಮಾಡ್ಕಿಸಿ ನಮ್ಗೆ ಮಾಡಬಾರ್ದಂತ ಪರಿಸ್ಥಿತಿ ನಿರ್ಮಾಣ ಮಾಡತ್ತೀರಿ. ಅದಕ್ಕೆ ನಾವು ಮತ್ತೆ ಮತ್ತೆ ನಿಮ್ಮಲ್ಲೇ ಬಂದೆವು.
ಅದು ಜನರಲ್ಲಿ ಒಂದು ತಪ್ಪು ಸಂದೇಶ ಇದು ಆಗ್ಬಾರತ್ ಹೇಳಿ ಅದು ಕ್ಲಿಯರ್ ಮಾಡ್ಬೇಕಂತ ಹೇಳಿ ನಾವು ಬಂದಿದ್ದೀವಿ.
ಹುಡುಗರು
ಟಿವಿ ಒಳಗೆ ಬರ್ಲಾತೈತಿ, ಅದ್ರ ಸಂಬಂಧ ನಾವು ಬಂದ್ವಿ.
ಇಲ್ಲ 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 ಇಲ್ಲ,
ಅವ್ರು ಬಸವನಗೌಡನೇ ಮಾಡ್ಸ್ಯಾನ.
ಹಂಗಲ್ರಿ, ಅವ್ರ ಹದ್ದೆ ಬಸ್ನಾಗ ಇಡ್ರಿ.
ಅದೇ ಅವ್ರು
ಓ ಸಾಹೇಬ್ರೆ, ಓ ಸಾಹೇಬ್ರ, ಎರಡು ಕಿಡಿಗೇಡಿ ಅಲ್ಲೂ ಅವ್ರು ಎರಡು ಕಿಡಿಗೇಡಿ.
ಹ್ಯಾಂಗ್ರಿ ಇವ್ರ? ಇಲ್ಲ ಇಲ್ಲ, ನೀವು ವೈರಲ್ ಹೇಳಕ್ಕಿಲ್ಲ.
ಅವನಿಗೆ ಪಕ್ಷ ಒಳ್ಳಿ ತಗೊಳಕ
ವೈರಲ್ ಆಗಿದ್ದು ಸುವರ್ಣ ನ್ಯೂಸ್. ನಿಮ್ಮ ಎಲ್ಲ ನ್ಯೂಸ್ ಒಳಗೆ ಬರ್ತದ್ರಿ ಇವ್ರ, ಸ್ಟೇಟ್ ನ್ಯೂಸ್ ಒಳಗ.
ಸ್ವಾಸ್ಥ್ಯ ಎಷ್ಟು ಕೆಡಕತ್ತದ ಅನ್ನೋದು ಯೋಚನೆ
ಅದಕ್ಕೆ ಇವತ್ತು
ಒಬ್ಬರಿಂದ ಒಂದು ಕಿಡಿಗಿಡಿಯಿಂದ.
ನಮ್ಮವ್ರಲ್ರಿ.
ಇಲ್ಲ ಇಲ್ಲ, ಸಮಾಜದ ಒಂದು ನಾಯಕ ಅವ, ಒಂದು ಸಿಟಿ MLA.
ಓ ನಮ್ಮ
ನೋಡ್ರಿ, ಅದು ಮಾಡಿದ್ರ ಬಸನಗೌಡ ಮನುಷ್ಯನೇ ಕಾಣಿಸ್ತಾನ.
ಏಕ್ ಮಿನಿಟ್ ಹೇರೋ.
ಸರ್, ಒಂದ್ ನಿಮಿಷ. ಏನಾಗಿದೆ ಅಂತ ನಿಮ್ಗೆ ಹೇಳ್ಬಿಡ್ತೀನಿ. ಅದು ಆಡಿಯೋ 15 ತಾರೀಕಲ್ಲಿ ಮೀಟಿಂಗ್ ಅಂತ ಬರ್ತಾ ಇದೆ. ಓಕೆ, ಅದ್ರ ಹಿಂದಿನ ದಿನನೇ ನೀವು ಕೂಡ ಪ್ರೆಸ್ ಮೀಟ್ ನಲ್ಲಿ ಒಂದ್ ನಿಮಿಷ, ಪ್ರೆಸ್ ಮೀಟ್ ನಲ್ಲಿ ನೀವು ಕೆಲ ಶಬ್ದಗಳನ್ನ ಏನು ಆಡಿಯೋದೊಳಗದ ಆ ಶಬ್ದಗಳನ್ನ ಇಲ್ಲಿ ಆಡಿರಿ.
ಮಾಡಿವಿ ನಾವು, ಕ್ಲಿಯರ್ ಮಾಡಿವಿ.
ಅದಕ್ಕೆ ಹೋಲಿಕೆ ಆಗೈತೆ. ನೀವು ಯಾಕೆ ಒಂದು FIR ಮಾಡಬಾರ್ದು? ಆ ಈ ವಿಷಯ ಆಡಿಯೋಕ್ಕೂ ನಮ್ಗೆ ಯಾವ್ದು ಸಂಬಂಧ, ನೀವು ಯಾಕೆ ಮಾಡಬಾರ್ದು?
ನೋಡ್ರಿ ನೋಡ್ರಿ,
ಯಾಕಂದ್ರೆ ಒಂದ್ ನಿಮಿಷ, ನೀವು ಇಲ್ಲಿ ಕೂತ್ಕೊಂಡು ಮಾತಾಡಿದಾಗ ಪ್ರೆಸ್ ಮೀಟ್ ನಲ್ಲಿ ನೀವೇನ್ ಕೆಲವೊಂದು ಶಬ್ದ ಮಾತಾಡಿದ್ರಿ. ಅವ್ರೇನ್ರ ನಾ ಈಗ ಹಮೀದ್ ಮುಷ್ರಿಫ್ ಅವರೇ ಮಾತಾಡಿದಾರೆ, ಅವ್ರ ಏನ್ರ ಅದಕ್ಕೆ ಅರೆಸ್ಟ್ ಆಗ್ಲಿಲ್ಲ ಅಂದ್ರೆ ಅವ್ರ ಮನೆವರೆಗೂ ಹೋಗ್ತೀವಿ ಅಂತ ಮಾತನಾಡಿದಾರೆ. ನೀವು ಅವ್ರ ಈ ರೀತಿ ಎಲ್ಲ ಭಾಷಣ ಮಾಡಿದ್ರೆ ಕಲ್ಲು ಕೂಡ ಬೀಳ್ತಾವ ಅಂತ ಮಾತಾಡಿದ್ರಿ. ಎಲ್ಲಿ ನೀವು ಪ್ರೆಸ್ ಮೀಟ್ ಮಾಡಿದ್ದು ಅದಕ್ಕೂ ಸಂಬಂಧ ಇಲ್ಲ ಅಲ್ಲ. ಅದಕ್ಕೆ ಒಂದು ನೀವು FIR ಮಾಡಿದ್ರೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಅಂತ.
ಅದಕ್ಕೆ ಇದಕ್ಕೆ
FIR ನಾವು ಎರಡು ಮಾಡ್ಸೀವ್ರಿ.
ಆಗಲ್ಲ ಸರ್.
ಹಾಗಾದ್ರೆ ಎರಡು ಅದು
ನಿಮ್ಗೆ ತಿಳಿಲಿಲ್ಲ
ಸರ್, ನಾನು ತಿಳಿದ್ದು ಈಗ ನಾವೇನ್ ಮಾಡ್ತೇವೆ ಅಂದ್ರ, ಈಗ ನಾವೆಲ್ಲ ಪ್ರೆಸ್ ಮೀಟ್ ಮುಗಿದ ನಂತರ ಮಾನ್ಯ SP ಸಾಹೇಬ್ರ ಭೇಟಿಯಾಗಿ ಇದು ಸೈಬರ್ ಇದು ಮಾಡಿ ತನಿಖೆ ಮಾಡತ್ತೇಳಿ ನಾವು ಈಗಾಗಲೇ ತಮ್ಮ ಮುಖಾಂತರ ಹೇಳಿದ್ದೈತಿ. ಆದ್ರೂ ಕೂಡ ನೀವು ಹೇಳ್ದಂಗೆ ಹೋಗಿ ಹೇಳ್ತೇವೆ.
ಮತ್ತೊಂದ್ರಿ ಇದು ಆತು. ಒಂದ್ ನಿಮಿಷ ಕೇಳ್ಬಿಡ್ರಿ.
ಅದ್ರ ಬಗ್ಗೆ ಈಗ ನಿಮಗೆ ಹೇಳ್ಯಾವಂದ್ರೆ ಆಟೋಮೆಟಿಕ್ ಇದು ಹೋಗಿರ್ತದ. ಆದ್ರೂ ವೈಯಕ್ತಿಕವಾಗಿ ಭೇಟಿಯಾಗೂ ಕೂಡ ನಾವು ಇದು ಮಾಡ್ತೇವೆ.
ಇಲ್ಲ ಸರ್, ಒಂದ್ ನಿಮಿಷ. ಅವ್ರು ಹೇಳಿರ್ತಕ್ಕಂಥ ಅವನು ಆಡಿಯೋ ವೈರಲ್ ಆಗಿದೆಯಲ್ಲ, ಅವನು ಹೇಳಿದ್ದು ಮತ್ತು ನೀವುಗಳು ಮಾತಾಡಿದ್ದು ಮಾತುಗಳನ್ನ ಹೋಲಿಕೆ ಆಗ್ತಾ ಇದೆ.
ಏನೂ ಸಂಬಂಧ ಇಲ್ಲ ಅದಕ್ಕೆ.
ನಾವೇನ ತನ್ನ
ಓ.
ಅದಕ್ಕೆ ಏನೂ ಸಂಬಂಧ ಇಲ್ಲ. ಒಂದು ನೀವು ದೊಡ್ಡ ವಿಷಯ ಏನು ಬಿಡ್ಲಾಗ್ತೀರಿ ಸಾಹೇಬ್ರ, ಒಂದು ನೀವು ವಿಚಾರ ಮಾಡ್ಕೊರಿ, ನಿಮ್ಮ ಆತ್ಮ ಇದು ಮಾಡ್ಕೊರಿ. ಹೊತ್ತೊಂಟ್ರ ಬಸನಗೌಡ Yatnal ಒಂದು MLA ಆಗಿ is a public representative and accountability ಅದ, is answerable. ಅಂಥ ಒಂದು ಮನುಷ್ಯ ಚೀರಾಡಿ ನಿಮಗೆ ಜನ್ನತ್ ಕಳ್ಸ್ತೀನಿ ಮಕ್ಕಳೇ, ನಿಮಗೆ ಪಾಕಿಸ್ತಾನ ಕಳಿಸ್ತೀನಿ, ನಿಮ್ದು ಪೋಸ್ಟ್ ಮಾರ್ಟಮ್ ಮಾಡ್ತೀನಿ, ರೈಟ್. ಪೋಸ್ಟ್ ಮಾರ್ಟಮ್ ಮಾಡಿ ಜನ್ನತ್ ಕಳಿಸ್ಬೇಕಾದ್ರೆ ನೀವು ಕೊಲೆ ಮಾಡಬೇಕಾ? ಅವಕ್ಕೆಲ್ಲ ನೀವು ಏನೂ ಇಂಪಾರ್ಟೆನ್ಸ್ ಕೊಡಲ್ಲ. ನೀವಾಗಲಿ ಸ್ಟೇಟ್ ಮೀಡಿಯಾ ಆಗಲಿ ಆ ಪಾಯಿಂಟ್ ಹಿಡ್ಕೊಳ್ಳಂಗಿಲ್ಲ. ಇವತ್ತೊಂದು ಕಿಡಿಗೇಡಿ ಏನೋ ಹೇಳ್ಯಾನ, ಒಂದು ಕಿಡಿಗೇಡಿ ಏನು ಹೇಳ್ಯಾನ, ಓ ಸರ್ ತನ್ಸೆ ಜುದ, ಅದೊಂದು ಒಂದು ಇದು ಆದಂಗೆ ಆಗ್ಯದ ಒಂದು ಪ್ರವರ್ಬ. ಅದು ಹೇಳಿದ್ದಕ್ಕೆ ನಿಮಗಿಷ್ಟು ತೊಂದರೆ ಅದ. ಯಾಕಂದ್ರೆ ಅದ್ರ ಬಗ್ಗೆ ನೀವು FSL ವರದಿ ತರಿಸ್ರಿ, ನಿಮ್ದು ವಾಯ್ಸ್ ಇದು ಶಾಂಪಲ್ ಕನೆಕ್ಟ್ ಮಾಡ್ರಿ. ಆ ಜಿಲ್ಲಾಡಳಿತ ಇಷ್ಟು ಆ್ಯಕ್ಟಿವ್ ಆಗ್ಯದಲ್ಲ, ಅದು ಒಂದು ಹುಡುಗಂದು ಒಂದು ವೈರಲ್ ಮ್ಯಾಗ ಅವ್ರು ಯಾವಾಗಲೂ ಬಸನಗೌಡನ ಬಗ್ಗೆ MLA ಬಗ್ಗೆ ಎಂದೂ ನಮ್ಮ ಜಿಲ್ಲಾಡಳಿತ ಮಾತಾಡಂಗಿಲ್ಲ. ಅವರು ಹೊತ್ತು ಹೊಂಟ್ರೆ ನಮಗೆ ಒಂದು ಸಮಾಜದೊಳಗೆ ಬಿರುಕು ಬೀಳಿಸೋದು, ಸಮಾಜದೊಳಗೆ ಜಗಳ ಮಾಡಿಸೋದು, ಅವ್ರದ್ದು ಒಂದೇ ಒಂದು ಉದ್ದೇಶ, ಬಿಜಾಪುರದೊಳಗೆ ಕಮ್ಯುನಲ್ ರೈಟ್ಸ್ ಆಗಬೇಕು. ಆದರೆ Bijapur ಜನತೆ ಭಾಳ ಒಂದು ಇದ್ರ ಜನತೆ ಅದ, ಅಣ್ಣ ತಮ್ಮರಂಗೆ ಅದ ಅಂತೇಳಿ ಅವ್ರದ್ದು ಏನು ಇದು ಅದ, ಅವ್ರದ್ದೊಂದು ಗೋಲ್ ಅದ. ಸುಮಾರು 10-15 ವರ್ಷದಿಂದ ಅದು ಪೂರ್ತಿ ಆಗಿಲ್ಲ, ಆಗೋದು ಇಲ್ಲ. ಅವರೊಂದು ಹಿಂದುತ್ವ ಪಕ್ಷ ಮಾಡ್ಕೊಂಡು ಹೊಂಟ್ರೆ ಅದೇ ಹಿಂದುತ್ವ ಪಕ್ಷ ಅವ್ರು ಹೊರಗೆ ಹಾಕ್ಯದ. ನಾವು ಮೊನ್ನೆ ಹೇಳೇವು ನಿಮ್ಗೆ. ಅವ್ರದ್ದು ಏನದ standard, he is a third class person. ಅವ MLA ಇರ್ಬೋದು, ಅವ್ರಿಗೆ ಆ ಹೀರೋ ಮಾಡ್ಲಾಗ್ತದೆ. ನಿನ್ನೆ ಒಂದು ಇದು ಆದ್ರೆ ಇಡೀ ಸ್ಟೇಟ್ ಮೀಡಿಯಾ ಹೇಳ್ತು, ನಾವು ಚೀರಾಡಿ ಚೀರಾಡಿ ಅವ ಸರ್ತ್ ಜನ್ನತ್ ಕಳಿಸ್ತಾನಂದ್ರೆ ಯಾವುದೂ ಸ್ಟೇಟ್ ಮೀಡಿಯಾ ಅದಕ್ಕೆ ಹೈಲೈಟ್ ಮಾಡಲಿಲ್ಲ. ಅದು ಯಾಕೆ ನಾವು ಹೇಳಂಗಿಲ್ಲ? ಜಿಲ್ಲಾಡಳಿತಗೂ ಇದ್ರೊಳಗೆ ನೀವು ಹೇಳಿರಿ, ಸುಮೋಟೋ ಕೇಸ್ ಅವ್ನ ಮ್ಯಾಗ ಹಾಕ್ಲಿಕ್ಕೆ ಆಗಂಗಿಲ್ಲ. ನಾವ್ಯಾಕೆ ಕಂಪ್ಲೇಂಟ್ ಕೊಡ್ಬೇಕು? ನೀವು ಹೇಳಾಗ್ತಿದ್ರಿ ನಾವು ಕಂಪ್ಲೇಂಟ್ ಕೊಡ್ಬೇಕು, ನಾವ್ಯಾಕೆ ಕಂಪ್ಲೇಂಟ್ ಕೊಡ್ಬೇಕ್ರಿ? ಅವ್ರು ಸುಮೋಟೋ ಮಾಡಿಲ್ಲ. ಆ ಹುಡುಗನ ಅಪ್ಪ ಬೈದ್ರಿ ನೀವು ನಿನ್ನೆ, ಕೇಳ್ರಿ ಹುಡುಗನ ಅಪ್ಪ ಮತ್ತೆ
ಪ್ರಶ್ನೆಗೆ ಉತ್ತರ ಕೊಡಿ. ಸರ್ಕಾರ ಯಾರ್ದಿದೆ?
ನೀವು ಅದನ್ನಾದ್ರೂ ಹೇಳ್ಬೇಕಲ್ಲ. ಈಗ ಮಾಡ್ಬೇಕಲ್ಲ.
ಹೇಳಾಗತ್ತಿಲ್ಲ.
ಬರೀ ನೀವು ಮಾತಾಡೋದು, ಅವ್ರು ಫೇಸ್ಬುಕ್ ನ ಹಾಕೋ ಸಮಾಜ.
ಓ ಸಾಹೇಬ್ರ, ನಾವು ಮಾತಾಡ್ತೀವಿ, ನಿಮ್ಗೇನು ಬರ್ತಿರ್ತೈತಿ?
ಕೆಲವೊಂದು ವಿಷಯ ಓಕೆ,
ಭಾವೈಕ್ಯತೆಯಿಂದ ಸಾಮ್ಯತೆಯಿಂದಾನೇ ಬದುಕಿರೋದು.
ಕೆಲವೊಂದು
ಅವ್ರು ಮಾಡಾಕತ್ತಾರ, ನೀವು ಮಾಡಿದ್ರಲ್ಲ
ಇಲ್ಲ ಇಲ್ಲ, ನಾ ಹೇಳಿದ್ದೀವಿ ಪಾಯಿಂಟ್ ಹಿಡಿಲ್ಲ. ಆ ಕಿಡಿಗೇಡಿ ಬಗ್ಗೆ ನೀವು ಇಷ್ಟು
ಕಾನೂನು ಐತೆ ಇಲ್ಲ, ಸಂವಿಧಾನ ಐತೆ ಇಲ್ಲ.
ನೀವು
ನಾವೇನ್ ಹೇಳತ್ತೀವಿ?
ಇಲ್ಲ ಇಲ್ಲ, ನೀವು ಹೇಳ್ದಂಗ ತರೋ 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 ನೀವು ಯಾಗಾರಿ ನಾವು ಓ ಸಾಹೇಬ್ರ, ಓ
ಒಂದು ಕಿಡಿಗೇಡಿ ಹೇಳಿದ್ದಕ್ಕ ನಿಮ್ಮ ಜಿಲ್ಲಾಡಳಿತ, ನಿಮ್ದು ಸ್ಟೇಟ್ ಮೀಡಿಯಾ ಆಕ್ಟಿವ್ ಆತು. ಬಸವನಗೌಡ ಹೇಳಿದ್ರೆ ಯಾಕೆ ಆಗಂಗಿಲ್ಲ? ಅದು ನೀವು ಆನ್ಸರ್ ಕೊಡ್ರಿ ನಮ್ಗೆ ಮೊದಲು.
ಮೀಡಿಯಾನ ಎಲ್ಲರಿಗೂ ಒಂದೇ ತರ ನೋಡ್ಬೇಡ್ರಿ ಎಲ್ಲ.
ಸಾಹೇಬ್ರೆ, ಎಲ್ಲ ತೆಗೆದು ನೋಡ್ರಿ, ಎಲ್ಲರದಾರ.
ಇವತ್ತು ಮುಸ್ಲಿಂ, ಈಗ ಮುಸ್ಲಿಂ ಸರ್ದು ನಮ್ಮಲ್ಲಿ ಬಂದದ, ನಿಮ್ಮದು ಸ್ಟೇಟ್ಮೆಂಟ್ ಬಂದಿರ್ತ, ಅವ್ರದ್ದು ಬಂದಿರ್ತ.
ಇಲ್ಲ ಇಲ್ಲ, ಸ್ಟೇಟ್ಮೆಂಟ್ ನೀವು ಕವರೇಜ್ ಹೇಳ್ತಾ ಇಲ್ಲ. ನಾವು ಆ ಹುಡುಗನ ಬಗ್ಗೆ ನಾ ಕವರೇಜ್ ನಿಮ್ಮ ಬಗ್ಗೆ ಧನ್ಯವಾದ. I am talking about ಅವ ಕಿಡಿಗೇಡಿದ ಮಾತುಗಳು.
ಬೋಲೋ ಬೋಲೋ.
ಸಂಬಂಧಪಟ್ಟಂಗೆ ಅಷ್ಟೇ ಸ್ಪಷ್ಟೀಕರಣ ಬೇಕಾಗಿರೋದು ಈಗ.
ಸುಮೋಟೋ ಮಾಡ್ಕೋರಿ, ನಾವು ಕಂಪ್ಲೇಂಟ್ ಕೊಡ್ತೇವೆ. ಮುಲ್ಲಾ ಅವ್ರು ಹೇಳಿದ್ರು ಕಂಪ್ಲೇಂಟ್ ಕೊಡ್, ನೀವು ಸುಮೋಟೋ ಮಾಡ್ಕೋರಿ.
मैं बात करूँ जी.
ಈಗ ಪ್ರೆಸ್ ಮೀಟ್ ಏನು ಇದು
ಹೇಳ್ರಿ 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 ಹೇಳ್ರಿ.
ಸರ್ಕಾರ ನಿಮ್ದಿದೆ, ಉಸ್ತುವಾರಿ ಸಚಿವರು ನಿಮ್ಮ ಜಿಲ್ಲೆಯವರೇ ಇದ್ದಾರೆ, ನಿಮ್ಮವರೇ ಇದ್ದಾರೆ, ನಿಮ್ಮ ನಾಯಕರೇ ಇದ್ದಾರೆ. ಆದ್ರೂ ಸೋಮೋಟೋ ಆಗಲ್ಲ ಅಂದ್ರೆ ಏನ್ರಿ ಇದು ನಿಮ್ದು ಅನಿವಾರ್ಯತೆ?
ಸುಮುಟ ಆಗ್ಬೇಕಲ್ಲ ಸರ್.
ಅಲ್ಲ, ನಿಮ್ದು ನೀವೇನ್ ಮಾಡಕ್
ಇಲ್ಲ ಇಲ್ಲ ನೋಡ್ರಿ, ಅಷ್ಟು ಇಲ್ಲ ಇಲ್ಲ ಇಲ್ಲ, ನಮ್ದು ಸರ್ಕಾರ ನಾವು ಕಾನೂನು ಕೈ
ನೀವು ಕಾಂಗ್ರೆಸ್ ನಾಯಕರ ಬಗ್ಗೆ ನಾ ಕೇಳ್ತಾ ಇದ್ದೀನಿ ಪ್ರಶ್ನೆ ಇದನ್ನ. ನೀವು ಇಷ್ಟು ವರ್ಷ ಇದ್ದೀರಿ, ಇಂಥ 10 ಸಲ ಮಾತಾಡಿದಾಗ ನೀವು ಸೋಮೋಟೋ ಹಾಕಿಸ್ಲಿಕ್ಕೆ ನಿಮ್ಮ ನಾಯಕರ ಜೋಡಿ ಮಾತಾಡಬಹುದಾಗಿತ್ತಲ್ಲ.
10 ನಾಯಕರಲ್ಲ ಸಾಬ್ರ, SP DC ಭೇಟಿಯಾಗಿ ಹೇಳೇವ್ ನಾವು ಸರ್.
ಅಲ್ಲ, ಯಾಕೆ ಮಾಡ್ಲಿಲ್ಲ ಅಂತ ಅರ್ಥ ನಿಮ್ಮ ನಾಯಕರು
ಇಲ್ಲಿ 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 ವಾತಾವರಣ ಹದಗೆಟ್ಲಾಗ್ತದ, 10 ಸಲ ಹೇಳೇವು.
ಸರ ನಾವು ಮಾಡೀವ್ರಿ.
ರಫೀಕ್ ಸರ್, ಸರ್ಕಾರ ಸತ್ತದತ್ತೀರಿ ಈಗ.
ನೀವು
ಕಾಂಗ್ರೆಸ್ ಸುಮ್ಮನೆ ಹಾಕೊಡಲ್ಲ,
ಸರ್ಕಾರ ಜೀವಂತದ, ಆದ್ರೆ ನಾವು ಇಲ್ಲ ಇಲ್ಲ ಇಲ್ಲ, ನಾವು
ಏ ತೈರೋ ಜೀವನ ಜಾಕು ಇಷ್ಟೇ ಲೇತ.
ಆದ್ರೆ
ಓ
ಎಲ್ಲ ಒಂದ್ ಕಡೆ
ಸರ್ಕಾರ
ಸಾಹೇಬ್ರ, ಓ
ಕೂತ್ಕೊಂಡು ಹೇಳಿದ್ ಕರೆಕ್ಟ್ ಅನ್ಸಕತ್ತದ.
ಜೀವಂತ ಇಲ್ಲ ಅಂತ ಅನ್ಸ್ತದ ನಿಮ್ಗೆ.
ಸಾಹೇಬ್ರ, ಎಂತ ಅವನ ಮ್ಯಾಗ ವ್ಯಾಪಾರ ಮಾಡಿ ಅವ ಹೋಗ್ತಾನ, ಇಷ್ಟೇ ತಗೋತಾನ.
ಕಾನೂನು ಕೈಯಾಗ ತಗೋಬೇಕೇನು?
ಹೈಕೋರ್ಟ್ಗೆ ಹೋಗ್ತಾನ, ಅದಕ್ಕೆ ಇಷ್ಟೇ ತಗೋತಾನ.
ಅದು ಸರ ಕಾನೂನು ವಿಚಾರ ನಾವ್ ಹಂಗ ಅಲ್ಲಕ್ ಬರಲ್ಲ. ಈ ಕಾನೂನು ಹೊರಗಡೆ
ಇಲ್ರಿ, ತಗೊಂಡಲ್ಲ ಅಂತ ನಾ ಪ್ರೂಫ್
ಇಲ್ಲ ಇಲ್ಲ ನೋಡ್ರಿ,
ಸರ್, ಅದು ಕಾನೂನಾತ್ಮಕ ವಿಚಾರ, ಅದನ್ನ ನಾವೇ ನೀವು ಹೇಳಕ್ ಆಗಲ್ಲ.
ಕೊಡ್ಲಿಕ್ಕತ್ತಿ ನಿಮ್ಗೆ ಕೊಡ್ತೀನಿ.
ಅದು
ನಾವು ವ್ಯಾಪಾರ ಮಾಡೇ ಮಾಡ್ತೀವಿ.
ಇವ್ರ ನಿಮಗ ಇಲ್ಲ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ.
ಅಂದ್ರೆ ನೀವು ಸ್ಟೇಟ್ ಕಾನೂನು
FIR ಮಾಡಿದ್ರೆ ಅವ್ರು ಅರೆಸ್ಟ್ ಆಗ್ಲಿಕ್ಕೆ ಬರ್ತದೆ, ಪ್ರೋಟೋಕಾಲ್ ಅದ ಸರ್. ಅವ್ರಿಗೆ ಸರ್ಟನ್ ಸೆಕ್ಷನ್ ಹಚ್ಬೇಕು, ಆ ಸೆಕ್ಷನ್ ಒಳಗೆ ಕೇಸ್ ಬರಲ್ಲ.
ಸರ, ಅದು ಏನಾದ್ರೂ ಆಗ್ಲಿ,
FIR is FIR. SP ಅವ್ರು ಹೇಳಿದ್ರು we are helpless.
ಅಂದ್ರೆ ನೀವು ಒಂದ್ ಚಾಕ್ಲೇಟ್ ಸಮಾಧಾನ ಇರ್ಲತ್ತೀರಿ.
ಅವ ಹೆಂಗ ಅರೆಸ್ಟ್ ಆಗ್ತಾರೆ?
ಅಲ್ಲ, ನೀವು ಹೆಲ್ಪ್ಲೆಸ್.
ಅದು ಇಲ್ಲ ಸರ.
ಅದೇ ಸರ್,
ಚಾಕ್ಲೇಟ್ ಹಿಡ್ಕೊಂಡು ಆರಾಮ್ ಇರ್ಲತ್ತೀರಿ.
ಒಂದು ಒಂದು ವ್ಯವಸ್ಥೆ
ಅವ್ರು ಬೇಕಾದ್ ಹೊಯ್ಕೊಂಡು ಬೇಕಾದ್ ಬೈಲಿ, ನೀವು ಚಾಕ್ಲೇಟ್ ಬಾಯಾಗ ಇಟ್ಟು
ಅವರು ನಿಮ್ಗೆ ಹೇಳ್ತಾ ಇಲ್ಲ, ಇಲ್ಲಿ ಹಾಳಾಗ್ತಾ
ಅದು ಅದೇ ಮತ್ತೆ ನೀವು ಹೇಳುದು
ಸರ್ ಸರ್ ಸರ್
ನೀವು ದಯಮಾಡಿ
ए एकले बात करो जी,
ಸಂಸ್ಕೃತಿಯ ವಿಚಾರ. ಇಲ್ಲಿ ಎರಡು ಸಮುದಾಯಗಳ ಭಾವನೆಗಳ
ಸರ್.
ओ तुम्हें बात करो जी, खलास करो
ಧಕ್ಕೆ ಆಗ್ತಾ ಇರೋದ್ರ ಬಗ್ಗೆ
ಕಲಾಸ್ ನೋಡ್ರಿ, ಲಾಸ್ಟ್ ಸಾಹೇಬ್ರ, ಇದ್ರೊಳಗೆ ಏನೂ ಇಲ್ಲ.
ಈಗ ನಾನು ಹೇಳುದು, ಅವ MLA ಆಗಿ ಆ ರೀತಿ ಮಾತಾಡೋ ಟೈಮ್ನಾಗ
ठहरो जी.
ಎರಡೇ ಎರಡು ಮಾತ. ಇದು ತಪ್ಪು ಕಲ್ಪನೆ, ಕಿಡಿಗೇಡಿಗೆ ನಮ್ಗೇನು ಸಂಬಂಧ ಇಲ್ಲ. ಅದು ನೀವು ಇನ್ವೆಸ್ಟಿಗೇಟ್ ಮಾಡಬೇಕು. ಜಿಲ್ಲಾಡಳಿತ SP ಆಗಲಿ, DC ಅವರಾಗಲಿ, FSL ಮಾಡ್ರಿ, ವಾಯ್ಸ್ ಸ್ಯಾಂಪಲ್ ಕಳಿಸಿ ಅದು ವೆರಿಫೈ ಮಾಡಿ ಅದು ಆ್ಯಕ್ಷನ್ ತಗೋರಿ. ಅದಕ್ಕಿಂತ 10 ಪಟ್ಟು ಆ್ಯಕ್ಷನ್ ನೀವು ಇಮಿಡಿಯೇಟ್ಲಿ ಬಸವನಗೌಡ Yatnal ಮ್ಯಾಗ ತಗೋ. ಅವ ಜನ್ನತಕ್ಕೆ ಹ್ಯಾಂಗೆ ಕಳಿಸ್ತಾನ, ಯಾರಿಗೆ ಕಳಿಸ್ತಾನ, ಯಾರಿಗೆ ಅವರ ತಪ್ಪು ದಾರಿಗೆ, ಅವರ ಹಿಂದೆ ಇದ್ದವ್ರಿಗೆ ತಪ್ಪು ದಾರಿ ಯಾವುದೇ ಮೊನ್ನೆ ಹುಬ್ಳಿ ಒಳಗೆ ಹೇಳ್ಯಾನ ಸರ್, 4 ಸಲ ಹೇಳ್ಯಾನ್ರಿ ಜನ್ನತಕ್ಕೆ ಕಳಿಸ್ತೀನಿ ಅಂತೇಳಿ.
ಮೊನ್ನೆ ಹೇಳ ಸರ್, ಹುಬ್ಳಿ ಮತ್ತೆ ಹೇಳ್ಯಾರ, ಹುಬ್ಳಿ ಒಳಗೆ ಮತ್ತೆ ಹೇಳ್ಯಾನ ಸರ್.
ಜನ್ನತ್ ಕಳ್ಸೋದಂದ್ರೆ it is open challenge ನಮ್ಮ ಜೀವನಕ್ಕೆ. ಇದ್ರ ಬೆದರಿಕೆ ದೊಡ್ಡದು.
ಇಲ್ಲ, ಅದೊಂದು ಹೇಳ್ಯಾನ. ಆಮೇಲೆ 1,33,000 ರೂಪಾಯಿ
ಯಾವನೋ ಒಬ್ಬ ಅನ್ನೋನ್ ಕಿಡಿಗೇಡಿ ಜಾನ್ ಸೋಡ,
ಏ ಮಾತಾಡ್ಬೇಡ್ರಿ, ಒಬ್ಬರು ಮಾತಾಡ.
ಪಾಕಿಸ್ತಾನ ಅಂತ ಹೇಳ್ಯಾನ.
ಒಂದು ಕಿಡಿಗೇಡಿ ಯಾರೋ ಅನ್ನೋನ್, ಅವ ಇನ್ನೂವರೆಗೆ ಯಾರು ಅನ್ನೋದು ಗುರುತಿಲ್ಲ. ಅವನ ಮಾತಿಗಿಟ್ಟು ನಾವು ಆದರೂ ಸಮಾಜ ಒಳಗೆ ನಮಗೆ ಡಿಫ್ರೆನ್ಸಸ್ ಬರಬಾರ್ದು ಅಂತೇಳಿ ಹಮೀದ್ ಮುಷ್ರಿಫ್ ಅವರು ನಾವು ಇಮಿಡಿಯೇಟ್ಲಿ ಒಂದು ಮತ್ತೊಂದು ಪ್ರೆಸ್ ಮಾಡು ಅಂತೇಳಿ ಈ ಸುದ್ದಿಗೋಷ್ಠಿ ಕರೆದೆವು. ಇದ್ರೊಳಗೆ ಏನು ಎರಡೇ ವಿಷಯ, ಆ ಕಿಡಿಗೇಡಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆ್ಯಕ್ಷನ್ ತಗೊಂಡು ಮಾಡಬೇಕು, ಅದೇ ಥರ ಬಸವನಗೌಡಗೂ ಮಾಡಬೇಕು. ಮೂರನೇದು ಒಂದು ಏನದ, ನಾವು 15ನೇ ತಾರೀಕಿಗೆ ಪೂರ್ವಭಾವಿ ಸಭೆ ಮಾಡಿ ಮತ್ತೊಮ್ಮೆ ನಮ್ಮ ಡೇಟ್ ವೇಳೆ ಯಾವಾಗ ನಾವು ಸ್ಟ್ರೈಕ್ ಮಾಡ್ತೇವೆ, ಎಷ್ಟರ ಮಟ್ಟಿಗೆ ಮಾಡ್ತೇವೆ, ಯಾವ ದಿನ ಮಾಡ್ತೇವೆ ಮತ್ತು ರೂಟ್ ಮ್ಯಾಪ್ ಏನಿರುತ್ತೆ ಇದು ನಿಮ್ಮೆಲ್ಲರಿಗೂ ತಿಳಿಸ್ತೇವೆ. ನಾವು ಒಂದೇ ಒಂದು ಹೊಳ್ಳಿ ಹೊಳ್ಳಿ ಹೇಳೋದಂದ್ರೆ, ಬಸನಗೌಡನ ಬಾಯಿ ಮುಚ್ಚಬೇಕಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಬೇರೆ ನಾಯಕರಾಗಲಿ ಎಲ್ಲರೂ ತಮ್ಮದು ಇದು ಮಾಡಿ, ಶ್ರೀಗಳು ಬಸವ ಮೃತ್ಯುಂಜಯ ಸ್ವಾಮಿಗಳಿಗೆ ನಮ್ದೊಂದು ರಿಕ್ವೆಸ್ಟ್ ಅದ, ಅವ್ನ ಬಾಯಿ ಮುಚ್ಚತ್ ಹೇಳಕ್ಕ ಅವ್ರು ಕರೆದ್ರೆ ನಾವೊಂದು ನಿಯೋಗ ಹೋಗಿ ಬಸವ ಮೃತ್ಯುಂಜಯ ಸ್ವಾಮಿಗಳಿಗೆ ಬೆಟ್ಟಾಗ್ತೇವೆ. ಯಾಕಂದ್ರೆ ಅವ್ರ ಮ್ಯಾಗ ಭಾಳ ಅವಲಂಬಿತ ಆಗ್ಯಾನ. ಈಗ ಮುಂದಿನ ಇದು ಮಾಡ್ರಿ, ನಿಮ್ದೇನು ಕ್ವಶನ್ ಕೇಳ್ರಿ.
ಬಸ್ ಮತ್ತೀಗ ಮತ್ತೆ ಅದಾರ ಈಗ ಮತ್ತ ಅವ್ರೊಂದು ಕೊಟ್ಟ ಮತ್ತೊಂದು ಬರುತ್ತೇನೆ ಇದು.
ಇದು ಬಾಡಿಗೆನೇ ಹಿಡಿಯೋದು ವಿಚಾರ.